Subscribe ಮಾಡಿ ಕ್ಲೆವರ್ ಟೆಕ್ ಯೂಟ್ಯೂಬ್ ಚಾನಲ್ನ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಎಲ್ಲರಿಗಿಂತ ಮುಂಚೆ ವಿಡಿಯೋ ನೋಡೋಕ್ಕೆ.
Hey what's up guys, ನಾನು Somashekar from Clever Tech Kannada. So ನೀವೇನಾದ್ರೂ ಒಂದು ಜಿಯೋ ಯೂಸರ್ ಆಗಿದ್ದೀರಾ, ಕರೆಂಟ್ ಪ್ಲಾನ್ ಆಗಿ ಒಂದು ಜಿಯೋ ದನ್ ದನ ದನ್ ಆಫರ್ನ ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೀರಾ. Usually daily one G B data ಆಗಿರ್ಬೋದು ಅಥವಾ ಟೂ ಜಿ ಬಿ ಡೇಟಾ ಆಗಿರೋ ಒಂದು ಪ್ಲಾನ್ಸ್ಗಳನ್ನ ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೀರಾ. ಸೊ ನನಗೆ ಇದೇ ಥರ ಒಂದು ಕಮೆಂಟ್ ಸೆಕ್ಷನ್ನಲ್ಲಿ ಮತ್ತು ವಾಟ್ಸಪ್ ಫೇಸ್ಬುಕ್ನಲ್ಲಿ ಕೂಡ ಒಂದು ಕ್ವಶನ್ಸ್ನ ಕೇಳ್ತಾ ಇದ್ದಾರೆ ದನ್ ದನ ದನ್ ಯೂಸರ್ಸು. ಏನಪ್ಪ ಅಂದರೆ ನಾನು ಪ್ರೈಮ್ನ ಆ್ಯಕ್ಟಿವೇಟ್ ಮಾಡ್ಕೊಂಡಿದ್ದೀನಿ, but daily one G B data ಇರುವ ಪ್ಲ್ಯಾನ್ಗಳು ಅಥವಾ ಟೂ ಜಿ ಬಿ ಡೇಟಾ ಇರುವ ಪ್ಲ್ಯಾನ್ಗಳು ಟೋಟಲಾಗಿ ಯಾವುದೊಂದು ದನ್ ದನ ಆಫರ್ನ ನಾನು ಇಲ್ಲಿ ಆ್ಯಕ್ಟಿವೇಟ್ ಮಾಡ್ಕೊಂಡಿಲ್ಲ. ನನಗೆ ಇದು ಜುಲೈ ತನಕ ಮಾತ್ರ ಆ್ಯಕ್ಟಿವೇಟ್ ಇರುತ್ತೆ ಅಥವಾ ಒಂದು ಜೂನ್ ಆದ ನಂತರ ಮಾ ಕೂಡ ನಾನು ಈ ಒಂದು ಪ್ಲ್ಯಾನ್ಗಳನ್ನು ಆ್ಯಕ್ಟಿವೇಟ್ ಮಾಡ್ಕೋದು ಅಂತ ತುಂಬ ಕ್ವಶನ್ಸ್ನ ಕೇಳ್ತಾ ಇದ್ದಾರೆ. ಇದೇ ಥರ ಒಂದು ಹೊಸ ಫೋನ್ನ ಬೈ ಮಾಡಿರ್ತಾರೆ, ಫೋರ್ ಜಿ ಹ್ಯಾಂಡ್ಸೆಟ್ ಇರುವ ಒಂದು ಹೊಸ ಸಿಮ್ನ ಪರ್ಚೇಸ್ ಮಾಡಬೇಕಾದ್ರೆ ಕೂಡ ಯಾವೊಂದು ಪ್ಲ್ಯಾನ್ಗಳನ್ನು ನಾನು ಇಲ್ಲಿ ಆ್ಯಕ್ಟಿವೇಟ್ ಮಾಡ್ಕೋಬೇಕು, ನನಗೆ ಪ್ರೈಮ್ ಆಗಿ ಇಲ್ಲಿ ಒಂದು ಪ್ಲ್ಯಾನ್ಸ್ಗಳು ಸಿಗ್ತಾ ಇದೆ ಅಂತ ಇಲ್ಲ ಒಂದು ಕ್ವಶನ್ಸ್ನ ತುಂಬ ಕ್ವಶನ್ಸ್ನ ಕೇಳ್ತಾ ಇದ್ದಾರೆ. ಸೊ ಇವತ್ತಿನ ಈ ವಿಡಿಯೋನಲ್ಲಿ ನಾನು ನಿಮಗೆ ಈ ಎಲ್ಲ ಕ್ವಶನ್ಸ್ನ ಇಲ್ಲಿ ಕ್ಲಿಯರಿಫೈ ಮಾಡಬೇಕಂತ ಇದ್ದೀನಿ. ಸೊ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಏನಾದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ನಾನು ಡೈಲಿ ಇದೇ ಥರದ ವಿಡಿಯೋಗಳು ಅಪ್ಲೋಡ್ ಮಾಡ್ತಾ ಇರ್ತೀನಿ. So all of you guys, with being said, let's get started. So finally ನೀವೇನಾದರೂ ಒಂದು ಜಿಯೋ ದನ್ ದನ ಆಫರ್ನ ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೀರಾ ಅಂದರೆ, ಯೂಸ್ವಲಿ ನಾವು ಇವಾಗ ಒಂದು ಹ್ಯಾಪಿ ನ್ಯೂ ಇಯರ್ನ ಯೂಸ್ ಮಾಡ್ಕೊಂಡು ಬಂದ್ವಿ. ಅಲ್ಲಿ ನಮಗೆ ಟೋಟಲ್ ಆಗಿ ತ್ರೀ ಮಂತ್ಸ್ ವ್ಯಾಲಿಡಿಟಿ ಇರುವ ಅನ್ಲಿಮಿಟೆಡ್ ನಿಮಗೆ ಡೇಟಾ ಸಿಗ್ತಾಯಿತ್ತು. Daily one G B data ಮತ್ತು unlimited calls, unlimited S M S ನಿಮಗೆ ಅಲ್ಲಿ ಸಿಗ್ತಾಯಿತ್ತು. ಸೊ ಅದೇ ಥರ ಒಂದು ಎಕ್ಸ್ಟೆಂಡ್ ಆದ ನಂತರ ಜಿಯೋ ದನ್ ದನ ಆಫರ್ ಹೊತ್ತು ಇಲ್ಲಿಯೂ ಕೂಡ ಸೇಮ್ ಇದೆ. ನಿಮಗೆ ತ್ರೀ not ನೈನ್ನ ರೀಚಾರ್ಜ್ ಮಾಡಿಸ್ಕೊಂಡು ನಿಮಗೆ ಇಲ್ಲಿ ಪ್ಲ್ಯಾನ್ ಸಿಗ್ತಾ ಇದೆ. Daily one G B data ಇರೋ ಪ್ಲ್ಯಾನ್ಸ್, ಅದೇ ಥರ ಟೂ ಜಿ ಬಿ ಡೇಟಾ ಇರೋ ಪ್ಲ್ಯಾನ್ಸ್ಗಳು ಸಿಗ್ತಾಯಿತ್ತು. ಅಲ್ಲಿಂದ ನೀವು ಯಾವೊಂದು ರೀಚಾರ್ಜ್ನ ಮಾಡಿಸ್ಕೊಂಡಿದ್ದೀರಾ ಆ ರೀಚಾರ್ಜ್ ಪ್ರಕಾರ ನಿಮಗೆ ಡೈಲಿ ಒನ್ ಜಿ ಬಿ ಅಥವಾ ಟೂ ಜಿ ಬಿ ಪ್ಲ್ಯಾನ್ ಸಿಗ್ತಾ ಇದೆ. ಸೊ ಯೂಸ್ವಲಿ ಇದೊಂದು ತ್ರೀ ಮಂತ್ಸ್ ಇರುವ ವ್ಯಾಲಿಡಿಟಿ ಇರೋ ಒಂದು ಪ್ಲ್ಯಾನ್ ಆಗಿದೆ. ಸೊ ನೀವೇನಾದರೂ ಒಂದು ತ್ರೀ ಮಂತ್ಸ್ ನಿಮಗೆ ಇವಾಗ ಜೂನಲ್ಲಿ ಎಂಡ್ ಆಗ್ತಾ ಇರ್ಬೋದು ಅಥವಾ ನೀವೊಂದು ಏಪ್ರಿಲ್ನಲ್ಲಿ ರೀಚಾರ್ಜ್ ಮಾಡಿಸ್ಕೊಂಡಿದ್ದಾರೆ ಅಂದರೆ ನಿಮಗೆ ನೆಕ್ಸ್ಟ್ ಮಂತ್ ಜುಲೈನಲ್ಲಿ ಇದೊಂದು ಪ್ಲ್ಯಾನ್ ಎಕ್ಸ್ಪೈರ್ ಆಗುತ್ತೆ. ಸೊ ಇದನ್ನಂದ್ರೆ ನೀವು ಯೂಸ್ವಲಿ ಬೇರೆ ರೀಚಾರ್ಜ್ಗಳನ್ನ ಮಾಡಿಸ್ಕೋಬೋದು. ಮತ್ತೊಂದು ಸಲ ನಿಮಗೂ ಪ್ರೈಮ್ನ ರೀಚಾರ್ಜ್ ಮಾಡಿಸ್ಬೇಕು ಅಥವಾ ಒಂದು ಫೋರ್ not ಏಯ್ಟ್ನ ರೀಚಾರ್ಜ್ ಮಾಡಿಸ್ಬೇಕು, ಮತ್ತೊಂದು ಸಲ ನಿಮಗೆ ಪ್ರೈಮ್ನ ರೀಚಾರ್ಜ್ ಮಾಡ್ಸೋಕ್ಕಿಲ್ಲ ಆಗಲ್ಲ. ಸಿಂಪಲಾಗಿ ನೀವು ಒಂದು ತ್ರೀ not ತ್ರೀನ ಅಥವಾ ಒಂದು ಫೋರ್ not ಏಯ್ಟ್ಗಳನ್ನ ರೀಚಾರ್ಜ್ ಮಾಡಿಸ್ಕೊಂಡ್ರೆ ನಿಮಗೆ daily one G B data ಸಿಗುತ್ತೆ. ಜಿಯೋ ದನ್ ದನ ಆಫರ್ನಲ್ಲಿ ನಿಮಗೆ ಪ್ಲ್ಯಾನ್ಸ್ ಎಕ್ಸ್ಪ್ಲೇನ್ ಇದೆ. ನೀವು ಈ ಬಿ ಸೈಡ್ ನೋಡ್ಬೋದು. ನಿಮಗೆ ಇಲ್ಲಿ ಯಾವುದೊಂದು ರೀಚಾರ್ಜ್ನ ಮಾಡಿಸ್ಕೊಂಡ್ರೆ ನಿಮಗೆ ಅಲ್ಲಿಂದ ಪ್ಲ್ಯಾನ್ ಕಂಟಿನ್ಯೂ ಯೂಸ್ ಆಗುತ್ತೆ. ಸೊ ಇದರಲ್ಲಿ ನೀವು ಒಂದು ತ್ರೀ not ತ್ರೀನ ರೀಚಾರ್ಜ್ ಮಾಡಿಸ್ಕೊಂಡಿದ್ದೀರಾ ಬಿಫೋರ್ ಪ್ರೈಮ್ ಆ್ಯಕ್ಟಿವೇಟ್, ಆವಾಗ ನಿಮಗೆ ಇಲ್ಲಿ ಒನ್ ಜಿ ಬಿ ಡೇಟಾ ಇವಾಗ ಹೇಗೆ ಥರ ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೀರಾ ಕರೆಂಟ್ ಪ್ಲ್ಯಾನಾಗಿ, ಅದೇ ಥರ ಕಂಟಿನ್ಯೂ ಆಗಿ ನಿಮಗೆ ಇಲ್ಲಿಂದ ಕಂಟಿನ್ಯೂ ಆಗುತ್ತೆ. ಸೊ ಇಲ್ಲಿ ನೀವು ಪ್ಲ್ಯಾನ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೋಬೋದು ಅಷ್ಟೇ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ನಾನೊಂದು ಹೊಸ ಸಿಮ್ನ ಪರ್ಚೇಸ್ ಮಾಡ್ಕೊಬೇಕಂತ ಇದ್ದೀರಾ ಅಂದರೆ ಫೋರ್ not eight ರುಪೀಸ್ನ ನೀವು ಕೊಟ್ಟು ಒಂದು ಹೊಸ ಸಿಮ್ನ ಪರ್ಚೇಸ್ ಮಾಡ್ಕೋಬೇಕಾದ್ರೆ ಅಲ್ಲಿ ನಿಮಗೆ daily one G B data ಸಿಕ್ಕೇ ಸಿಗುತ್ತೆ. ಇದೊಂದು ಯೂಸ್ವಲಿ ಆಫೀಸಿಯಲಾಗಿ ಲಾಂಚ್ ಇರುವ ಪ್ಲ್ಯಾನ್ ಆಗಿದೆ. ನಿಮಗೆ ಯಾವುದೇ ಕಾರಣಕ್ಕಾಗಿ ಇಲ್ಲಿ ಎಕ್ಸ್ಪೈರ್ ಆಗ್ತಾ ಇದೆ, ಇದ್ರ ಮುಂದೆ ನಿಮಗೆ ಈ ಪ್ಲ್ಯಾನ್ ಸಿಗ್ತಾ ಇಲ್ಲ ಅಂತ ತುಂಬ ಜನ ತಿಳ್ಕೊಂಡಿದ್ದಾರೆ ಇದೊಂದು ಜುಲೈಗೆ ಎಕ್ಸ್ಪೈರ್ ಆಗ್ತಾಯಿದೆ, ಇದ ನಂತರ ನನಗೆ ಜಿಯೋ ಪ್ರೈಮ್ ಆಗಿರ್ಬೋದು ಅಥವಾ daily one G B data ಸಿಗುವ ಒಂದು ಪ್ಲ್ಯಾನ್ಗಳು ಸಿಗ್ತಾ ಇಲ್ಲ ಅಂತ ತುಂಬ ಜನ ತಿಳ್ಕೊತಾ ಇದ್ದಾರೆ. ಇವಾಗಲೇ ನೀವೊಂದು ರೀಚಾರ್ಜ್ ಮಾಡಿಸ್ಕೊಂಡ್ರೆ ಏನು ಬೆಟರ್ ಅಂತಲೇ ಹೇಳ್ಬೋದು. ಅಥವಾ ನೀವು ಮುಂದಕ್ಕಾಗಿ ನಿಮ್ಮ ಎಕ್ಸ್ಪೈರ್ ಆದ ನಂತರ ಒಂದು ತಿಂಗಳು ಯೂಸ್ ಮಾಡ್ಕೊಂಡು ಬಿಟ್ಟು ನಾನ್ ಪ್ರೈಮ್ ಕಸ್ಟಮರ್ ಕೂಡ ಯೂಸ್ ಮಾಡ್ಕೋಬೋದು. ಅದೇ ಥರ ಒಂದು ಪ್ರೈಮ್ ಕಸ್ಟಮರ್ ಆಗಿ ಕೂಡ ನೀವು ಒಂದು ಪ್ಲ್ಯಾನ್ಸ್ಗಳನ್ನ ಯೂಸ್ವಲಿ ಯೂಸ್ ಮಾಡ್ಕೋಬೋದು. ಯಾವುದೇ ಥರ ನಿಮಗೆ ಇಲ್ಲಿ ಈ ಪ್ಲ್ಯಾನ್ ಎಕ್ಸ್ಪೈರ್ ಆಗ್ತಾ ಇದೆ, ಇದಾದ ನಂತರ ನಾನು ಎಕ್ಸ್ಪೈ ಯೂಸ್ ಮಾಡೋಕ್ಕಾಗಲ್ಲ, ಈ ಥರ ಯಾವುದೊಂದು ಇಲ್ಲಿ ಆಫೀಸಲ್ಲಿ ಅನೌನ್ಸ್ಮೆಂಟ್ ಆಗಿಲ್ಲ. ನೀವೊಂದು ಒಂದು ಸಲ ಪ್ರೈಮ್ನ ಆ್ಯಕ್ಟಿವೇಟ್ ಮಾಡಿಕೊಂಡ್ರೆ ನಿಮ್ಮ ಸಿಮ್ಗೆ ಅದು ಲೈಫ್ ಟೈಮಾಗಿ ನೀವು ಅಲ್ಲಿಂದ ಯೂಸ್ ಮಾಡ್ಕೋಬೋದು. ಸೊ ಇದೊಂದು ದನ್ ದನ ಆಫರ್ ಆಗಿದೆ. ಸೊ ಫೈನಲಿ ಜೂನ್ ಮತ್ತು ಜುಲೈನಲ್ಲಿ ಜಿಯೋ ಯಾವುದಾದ್ರು ಒಂದು ಹೊಸ ಪ್ಲ್ಯಾನ್ಸ್ಗಳನ್ನ ಲಾಂಚ್ ಮಾಡಿದ್ರೆ ನೀವು ಆ ಪ್ಲ್ಯಾನ್ಸ್ಗಳನ್ನ ಈಸಿಯಾಗಿ ಇಲ್ಲಿಂದ ಯೂಸ್ ಮಾಡ್ಕೋಬೋದು. ಸೊ ನಿಮಗೆ ಸಿಂಪಲಾಗಿ ಒನ್ ಟೈಮ್ ನೀವು ಒಂದು ಪ್ರೈಮ್ನ ಆ್ಯಕ್ಟಿವೇಟ್ ಮಾಡ್ಕೊಂಡ್ರೆ ನಿಮಗೆ ಇಲ್ಲಿ ಯಾವ ಒಂದು ಪ್ಲ್ಯಾನ್ಸ್ಗಳನ್ನ ನೀವು ಈಸಿಯಾಗಿ ರೀಚಾರ್ಜ್ ಮಾಡಿಸ್ಕೋಬೋದು. ಸೊ ಅನ್ಸುತ್ತೆ ನಿಮಗೆ ಈ ವಿಡಿಯೋನಲ್ಲಿ ಎಲ್ಲ ಒಂದು ಕ್ವಶನ್ಸ್ನ ಕ್ಲಿಯರಿಫೈ ಮಾಡಿದ್ದೀನಿ ಅನ್ಸುತ್ತೆ. ಅದೇ ಥರ ನಿಮಗೆ ಬೇರೆ ಏನಾದರೂ ಕ್ವಶನ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು, ಅಲ್ಲಿಂದ ನಿಮಗೆ ಈಸಿಯಾಗಿ ನಾನು ಆನ್ಸರ್ ಮಾಡ್ತೀನಿ. ಸೊ ಇದೇ ಥರ ಜಿಯೋದ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ಈ ಒಂದು ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಅದೇ ಥರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಆಗಿಲ್ಲ ಅಂದರೆ ಕೆಳಗಡೆ ರೆಡ್ ಬಟನ್ ಕ್ಲಿಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಆಗಿ. ನೀವೇನಾದರೂ ಸಬ್ಸ್ಕ್ರೈಬ್ ನಾಳೆ ಸಿಗ್ತೀನಿ. ಬಾಯ್ ಬಾಯ್.